Udupi ರಥಬೀದಿಯಲ್ಲಿ ಪ್ರೀ ವೆಡ್ಡಿಂಗ್ ಮತ್ತು ಪೋಸ್ಟ್ ವೆಡ್ಡಿಂಗ್, ಮದುವೆಯ ಮುಂಚಿನ ಮತ್ತು ಮದುವೆಯ ನಂತರದ ಫೋಟೋ ಮತ್ತು ವಿಡಿಯೋ ಶೂಟ್ ನಿಷೇಧಿಸಲಾಗಿದೆ. ಶ್ರೀಕೃಷ್ಣ ಮಠದ ಆಡಳಿತ ಮಂಡಳಿ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಭಕ್ತರಿಂದ ಬಂದ ದೂರುಗಳ ಆಧಾರದ ಮೇಲೆ ಅನುಚಿತ ಮತ್ತು ಮುಜುಗರದ ವಿಡಿಯೋಗಳ ಚಿತ್ರೀಕರಣವನ್ನು ಅನುಮತಿಸದಿರಲು ಪುತ್ತಿಗೆ ಮಠ ನಿರ್ಧರಿಸಿದೆ. ರಥಬೀದಿಯಲ್ಲಿ ವಿವಿಧ ಉತ್ಸವಗಳನ್ನು ಆಯೋಜಿಸಲಾಗುತ್ತೆ ಮತ್ತು ಗೌರವಾನ್ವಿತ ಮಠಾಧೀಶರು, ಗಣ್ಯರು ಸಂಚರಿಸುತ್ತಾರೆ. ನೋಡುಗರಿಗೆ ಮುಜುಗರ ಎನಿಸಬಾರದು ಅಂತ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಉಡುಪಿಯ ರಥಬೀದಿಯಲ್ಲಿ pre wedding photoshoot, post wedding photoshoot ಹಾಗೂ ಮೆಟರ್ನಿಟಿ ಫೋಟೋಶೂಟ್, ಈ ರೀತಿ ಫೋಟೋಶೂಟ್ ಮಾಡಿಸುವವರ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿತ್ತು. ಜೋಡಿಗಳು ಮತ್ತು ಫೋಟೋಗ್ರಾಫರ್ಗಳು ಈ ರಥಬೀದಿಯನ್ನು ಇಷ್ಟಪಟ್ಟು ಅಲ್ಲಿಗೆ ಬರ್ತಾ ಇದ್ರು. ರಾಜ್ಯದ ವಿವಿಧ ಕಡೆಯಿಂದ ಉಡುಪಿಯ ರಥಬೀದಿಗೆ ಬಂದು ಈ ರೀತಿಯ ಫೋಟೋಶೂಟನ್ನು ಮಾಡ್ತಾ ಇದ್ರು. ಆದರೆ ಈ ರೀತಿ ಫೋಟೋಶೂಟ್ ಮಾಡೋದ್ರಿಂದ ಸುತ್ತಮುತ್ತಲಿನ ಜನಕ್ಕೆ ಮುಜುಗರ ಆಗುತ್ತೆ ಮತ್ತು ಅಲ್ಲಿ ಬರ್ತಕ್ಕಂಥ ಮಠಾಧೀಶರು, ಗಣ್ಯರಿಗೆ ಮುಜುಗರ ಆಗುತ್ತೆ ಅಂತ ಹೇಳಿ ಈಗ ಪುತ್ತಿಗೆ ಮಠ, ಉಡುಪಿಯ ಶ್ರೀಕೃಷ್ಣ ಮಠ ಒಂದು ಪ್ರಮುಖ ನಿರ್ಧಾರ ತೆಗೆದುಕೊಂಡಿದೆ. ಈ ರಥಬೀದಿಯಲ್ಲಿ ಪ್ರೀ ವೆಡ್ಡಿಂಗ್, ಪೋಸ್ಟ್ ವೆಡ್ಡಿಂಗ್ ಮತ್ತು ಮೆಟರ್ನಿಟಿ ಫೋಟೋಶೂಟ್ ಮಾಡೋ ಹಾಗಿಲ್ಲ ಅಂತ. ಈಗ ಪರ್ಯಾಯದ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಪುತ್ತಿಗೆ ಮಠ ಈ ಆದೇಶವನ್ನು ಹೊರಡಿಸಿದೆ. ಈ ರಥಬೀದಿಯಲ್ಲಿ ಯಾವುದೇ ರೀತಿಯ ಪ್ರೀ ವೆಡ್ಡಿಂಗ್, ಪೋಸ್ಟ್ ವೆಡ್ಡಿಂಗ್ ಮತ್ತು ಮೆಟರ್ನಿಟಿ ಫೋಟೋಶೂಟ್ ಮಾಡಬಾರ್ದು ಅಂತೇಳಿ. ಇದು ಒಂದು ಪಾರಂಪರಿಕ ಕಟ್ಟಡಗಳಿರ್ತಕ್ಕಂಥ ಒಂದು ಬೀದಿ ಇದು, ಮತ್ತು ಬಹಳ ಹಳೆಯ ಬೀದಿ ಮತ್ತು ಹಳೆಯ ಅಂಗಡಿಗಳು ಈ ರಸ್ತೆಯಲ್ಲಿದ್ದಾವೆ ಮತ್ತು ಆ ನೋಟವೂ ಚೆನ್ನಾಗಿರುತ್ತೆ. ಆ ಕಾರಣಕ್ಕಾಗಿ ಇಲ್ಲಿ ಪ್ರೀ ವೆಡ್ಡಿಂಗ್ ಮತ್ತು ಪೋಸ್ಟ್ ವೆಡ್ಡಿಂಗ್ ಫೋಟೋ ಶೂಟ್ ಮಾಡಲಿಕ್ಕೆ ಬರ್ತಾ ಇದ್ರು. ನೂರಾರು ಜೋಡಿಗಳು ಈ ರಥಬೀದಿಯಲ್ಲಿ ಫೋಟೋ ಶೂಟ್ ಮಾಡಿಸ್ತಾ ಇದ್ರು. ಈಗ ಇನ್ಮೇಲೆ ಅದಕ್ಕೆ ಅವಕಾಶ ಇಲ್ಲ ಅಂಥೇಳಿ ಶ್ರೀಕೃಷ್ಣ ಮಠ, ಅಂದರೆ ಪುತ್ತಿಗೆ ಮಠ, ಪರ್ಯಾಯದ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಪುತ್ತಿಗೆ ಮಠ ಈ ಆದೇಶವನ್ನು ಮಾಡಿದೆ. ಇನ್ಮೇಲೆ ಈ ಬೀದಿಯಲ್ಲಿ ಪ್ರೀ ವೆಡ್ಡಿಂಗ್ ಮತ್ತು ಪೋಸ್ಟ್ ವೆಡ್ಡಿಂಗ್ ಶೂಟ್ಗೆ ಅವಕಾಶ ಇರುವುದಿಲ್ಲ.